ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಹಾವಿಷ್ಣುವಿನ ಎಲ್ಲ ಅವತಾರಗಳಲ್ಲಿಯೂ ಪ್ರಭು ಶ್ರೀರಾಮಚಂದ್ರರ ಅವತಾರ ಅತ್ಯಂತ ಪ್ರಸಿದ್ಧವೂ ಪ್ರಮುಖವೂ ಆದರ್ಶವೂ ಆದದ್ದು. ಏಕೆಂದರೆ ಪ್ರಭು ಶ್ರೀರಾಮಚಂದ್ರರು ನಡೆಸಿದಂತಹ ಆದರ್ಶ ಜೀವನ ಅನೇಕ ಜನರಿಗೆ ಸ್ಫೂರ್ತಿದಾಯಕವಾಗಿದೆ. ಪ್ರಭು ಶ್ರೀರಾಮಚಂದ್ರರು ಸೌಮ್ಯ ಸ್ವರೂಪಿ, ಸದಾ ಹಸನ್ಮುಖಿಯಾಗಿದ್ದಂತಹ ದೈವ ಸ್ವರೂಪಿ. ಪ್ರಭು ಶ್ರೀರಾಮಚಂದ್ರರು ತಮ್ಮನ್ನು ನಂಬಿದ ಭಕ್ತಾದಿಗಳಿಗೆ ಸದಾ ಒಳಿತನ್ನೇ ಮಾಡುತ್ತಾರೆ. ಪ್ರಭು ಶ್ರೀರಾಮಚಂದ್ರರ ನಾಮ ಜಪದಿಂದ ಸಾಕಷ್ಟು ಕಷ್ಟಗಳು ಪರಿಹಾರವಾಗುತ್ತವೆ. ಶತಶತಮಾನಗಳ ದೀರ್ಘ ನಿರೀಕ್ಷೆಯ ನಂತರ ಇಂದು ಅಯೋಧ್ಯ ನಗರಿಯಲ್ಲಿ ರಾಮಲಲ್ಲ ರಾರಾಜಿಸುತ್ತಾರೆ. ಅದೇ ರೀತಿ ಪ್ರತಿ ಹಿಂದುವಿನ ಮನೆ ಮನೆಗಳಲ್ಲಿಯೂ ನರನಾಡಿಗಳಲ್ಲಿಯೂ ರಾಮನಾಮ ಜಪ ಪ್ರವಹಿಸುತ್ತಲಿದೆ. ಇಂತಹ ಸುಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರ ಅನುಗ್ರಹವನ್ನು ಪಡೆದು ನಮ್ಮ ಬದುಕಿಗೆ ಸಾರ್ಥಕತೆಯನ್ನು ಒದಗಿಸಿಕೊಡುವಂತಹ ರಾಮಕೋಟಿ ಬಗ್ಗೆ ನಾವು ತಿಳಿಸುವವರಿದ್ದೇವೆ. ರಾಮಕೋಟಿ ಎಂದರೆ ಶ್ರೀರಾಮ ಎಂಬ ಪದವನ್ನು ಪುಸ್ತಕದಲ್ಲಿ ಕೋಟಿ ಬಾರಿ ಬರೆಯುವುದು. ಅಂದರೆ ರಾಮದೇವರ ಅದ್ಭುತ ಮತ್ತು ಮಧುರ ಹೆಸರನ್ನು ಅಕ್ಷರ ರೂಪದಲ್ಲಿ ಜಪಿಸುವುದೇ ರಾಮಕೋಟಿ. ರಾಮನಾಮ ಜಪಕ್ಕಿಂತ ಉನ್ನತವಾದ ಜಪ ಮತ್ತೊಂದಿಲ್ಲ ಎಂದು ಸಾಕ್ಷಾತ್ ಶಿವಪರಮಾತ್ಮರೇ ಪಾರ್ವತೀ ದೇವಿಗೆ ಹೇಳಿದ್ದರು. ಜೀವಭಯ, ಮಾಟಮಂತ್ರದ ಭಯ, ಶತ್ರುಬಾಧೆ ಏನೇ ಇದ್ದರೂ ಪ್ರತಿನಿತ್ಯ 108 ಬಾರಿ ರಾಮನಾಮ ಜಪವನ್ನು ಮಾಡಿದರೆ ಎಲ್ಲವೂ ಪರಿಹಾರವಾಗುತ್ತವೆ. ಇನ್ನು ರಾಮನಾಮ ಜಪದ ಜೊತೆ ಕೆಲವರು ರಾಮಕೋಟಿಯನ್ನು ಸಹ ಬರೆಯುತ್ತಾರೆ. ರಾಮಕೋಟಿಯನ್ನು ಏಕೆ ಬರೆಯಬೇಕು? ರಾಮಕೋಟಿಯನ್ನು ಬರೆದ ನಂತರ ಆ ಪುಸ್ತಕವನ್ನು ಏನು ಮಾಡಬೇಕು ಎಂದು ಈಗ ತಿಳಿದುಕೊಳ್ಳೋಣ. ಶ್ರೀರಾಮನಾಮವನ್ನು ಬರೆಯುವುದಕ್ಕೆ ಲಿಖಿತ ಜಪವೆನ್ನುತ್ತಾರೆ. ಇದು ಸಂಪೂರ್ಣ ಶರಣಾಗತಿಯ ಭಾವನೆಯನ್ನು ಮನದಲ್ಲಿ ತುಂಬುತ್ತದೆ. ಪ್ರಾಚೀನ ಕಾಲದಲ್ಲಿ ಶ್ರೀರಾಮನಾಮವನ್ನು ತಾಳೆಗರಿ ಅಥವಾ ಪುಸ್ತಕದಲ್ಲಿ ಬರೆದು ಅನಂತರ ಆ ತಾಳೆಗರಿ ಅಥವಾ ಪುಸ್ತಕಗಳನ್ನು ದೇವಾಲಯಗಳ ನಿರ್ಮಾಣ ಸಂದರ್ಭಗಳಲ್ಲಿ ತಳಪಾಯಗಳಲ್ಲಿ ಇಟ್ಟು ದೇವಾಲಯವನ್ನು ನಿರ್ಮಾಣ ಮಾಡುವುದರಿಂದ ದೇವಾಲಯಗಳಿಗೆ ಮತ್ತಷ್ಟು ಭದ್ರತೆ ಒದಗಿ ಬರುತ್ತದೆ ಎಂಬ ನಂಬಿಕೆ ಇದ್ದಿತ್ತು. ಶ್ರೀರಾಮಕೋಟಿ ಬರೆಯುವುದಕ್ಕಿರುವಂತಹ ನಿಯಮಗಳು. ರಾಮನಾಮವನ್ನು ಯಾವುದೇ ಭಾಷೆಯಲ್ಲಾದರೂ ಬರೆಯಬಹುದು. ರಾಮಕೋಟಿಯನ್ನು ಬರೆಯಲು ಒಂದು ನಿರ್ದಿಷ್ಟವಾದ ಸಮಯ, ದಿನ ಅಥವಾ ವರ್ಷ ಎಂದು ಯೋಚಿಸುವ ಅಗತ್ಯವಿಲ್ಲ.
ಯಾವಾಗ ಬೇಕೆಂದರೂ ಸಹ ಬರೆಯಬಹುದು. ಇದಕ್ಕೆ ಯಾವುದೇ ಗುರುದೀಕ್ಷೆಯ ಅಗತ್ಯವಿಲ್ಲ. ಯಾವುದಾದರೂ ಒಂದು ಶುಭ ದಿನ ಒಂದು ಬಿಳಿಯ ಪುಸ್ತಕ ಹಾಗೂ ಲೇಖನವನ್ನು ಸಿದ್ಧಪಡಿಸಿಕೊಂಡು ಇದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ದೇವರ ಸನ್ನಿಧಿಯಲ್ಲಿ ಇರಿಸಿ ಶ್ರೀರಾಮ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಿ ನಂತರ ಶ್ರೀರಾಮ ಕೋಟಿಯನ್ನು ಬರೆಯುವುದಕ್ಕೆ ಪ್ರಾರಂಭಿಸಬಹುದು. ಪುನರ್ವಸು ನಕ್ಷತ್ರದ ದಿನ ಶ್ರೀರಾಮಕೋಟಿಯನ್ನು ಬರೆಯಲು ಪ್ರಾರಂಭಿಸಿ ಅನಂತರ ಅದೇ ನಕ್ಷತ್ರದಲ್ಲಿ ಮುಗಿಸಿದರೆ ಬಹಳ ಒಳ್ಳೆಯದು. ಏಕೆಂದರೆ ಶ್ರೀರಾಮ ಜನಿಸಿದ್ದು ಪುನರ್ವಸು ನಕ್ಷತ್ರದಲ್ಲಿ. ಶ್ರೀರಾಮಕೋಟಿಯನ್ನು ಬರೆಯುವ ಪುಸ್ತಕದಲ್ಲಿ ಶ್ರೀರಾಮನಾಮವನ್ನು ಮಾತ್ರ ಬರೆಯಬೇಕು. ಬೇರೆ ಯಾವುದೇ ಅಕ್ಷರಗಳನ್ನು ಸಹ ಬರೆಯಲೇಬಾರದು. ಶ್ರೀರಾಮಕೋಟಿಯನ್ನು ಬರೆಯುವಾಗ ಪದ್ಮಾಸನದ ಭಂಗಿಯಲ್ಲಿ ಕುಳಿತುಕೊಂಡು ಬರೆಯಬೇಕು. ಶ್ರೀರಾಮಕೋಟಿಯನ್ನು ಬರೆಯುವಾಗ ಶ್ರೀರಾಮನನ್ನೇ ಸ್ಮರಿಸುತ್ತಾ ನಿರ್ಮಲ ಮನಸ್ಸಿನಿಂದ ಬರೆಯಬೇಕು. ರಾಮಕೋಟಿ ಬರೆಯುವಾಗ ಮನಸ್ಸನ್ನು ಎಲ್ಲೆಂದರಲ್ಲಿ ಹರಿಯಬಿಡಬಾರದು. ಬೇರೆಯವರ ಜೊತೆ ಮಾತನಾಡುತ್ತಾ ಬರೆಯಲೇಬಾರದು. ಈ ದೈವಿಕ ಕಾರ್ಯಕ್ಕಾಗಿ ಪ್ರತಿನಿತ್ಯ ಕನಿಷ್ಠ 5ರಿಂದ 10 ನಿಮಿಷಗಳನ್ನು ಮೀಸಲಿಡಬೇಕು. ರಾಮಕೋಟಿಯನ್ನು ದೇವರ ಕೋಣೆಯಲ್ಲಿ ಕುಳಿತು ಬರೆಯುವುದು ಬಹಳ ಉತ್ತಮ. ಹಾಗೆಯೇ ರಾಮಕೋಟಿಯನ್ನು ಬರೆದ ಪುಸ್ತಕವನ್ನು ದೇವರ ಕೋಣೆಯಲ್ಲಿಯೇ ಇರಿಸುವುದು ಅತ್ಯುತ್ತಮ. ಇದರಿಂದ ಪುಸ್ತಕಕ್ಕೆ ಯಾವುದೇ ಮೈಲಿಗೆ ಉಂಟಾಗುವುದಿಲ್ಲ. ಶ್ರೀರಾಮಕೋಟಿಯನ್ನು ಹೀಗೆ ಬರೆದ ನಂತರ ಆ ಪುಸ್ತಕಕ್ಕೆ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ಅದನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ಅದನ್ನು ದೇವಾಲಯಕ್ಕೆ ಅರ್ಪಿಸಬೇಕು. ದೇವಾಲಯಗಳಲ್ಲಿ ನಡೆಯುವಂತಹ ಹೋಮದಲ್ಲಿ ಪ್ರಭು ಶ್ರೀರಾಮಚಂದ್ರರ ಜಪದ ಪುಸ್ತಕಗಳನ್ನು ಹಾಕಲಾಗುತ್ತದೆ. ಮಹಾವಿಷ್ಣು, ವೆಂಕಟೇಶ್ವರ ಸ್ವಾಮಿ ಮತ್ತು ಪ್ರಭು ಶ್ರೀರಾಮಚಂದ್ರರಿಗೆ ಸಂಬಂಧಿಸಿದ ಆಲಯಗಳಲ್ಲಿ ರಾಮಕೋಟಿ ಪುಸ್ತಕಗಳನ್ನು ತೆಗೆದುಕೊಳ್ಳಲಾಗುತ್ತದೆ. ರಾಮಕೋಟಿ ಬರೆಯುವುದರ ಉಪಯೋಗಗಳು. ರಾಮನ ಹೆಸರು ಭಗವಾನ್ ಶ್ರೀರಾಮರಿಗಿಂತ ಹೆಚ್ಚು ಪ್ರಬಲವಾಗಿದೆ. ರಾಮ ಎಂಬ ಹೆಸರನ್ನು ತಾರಕ ಮಂತ್ರ ಎಂದು ಕರೆಯಲಾಗುತ್ತದೆ. ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರದಿಂದ ರಾ ಅಕ್ಷರ ಹಾಗೂ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದಿಂದ ಮಾ ಅಕ್ಷರ ಬಂದಿದೆ. ಹಾಗಾಗಿ ರಾಮನ ಏಕೈಕ ಹೆಸರು ಶಿವ ಹಾಗೂ ವಿಷ್ಣು ಇಬ್ಬರ ದೈವತ್ವದ ಸಂಯೋಜನೆಯಾಗಿದೆ. ಸೂರ್ಯದೇವನು ಕತ್ತಲೆಯನ್ನು ಹೋಗಲಾಡಿಸುವಂತೆ ನಮ್ಮ ಮನದಲ್ಲಿ ಕತ್ತಲೆ ಮತ್ತು ಜೀವನದ ದುಃಖಗಳನ್ನು ಹೋಗಲಾಡಿಸುವ ಶಕ್ತಿ ಶ್ರೀರಾಮನಾಮಕ್ಕಿದೆ. ರಾಮ ಎನ್ನುವ ಎರಡು ಅಕ್ಷರಗಳನ್ನು ಜನರು ಮನದಲ್ಲಿ ನೆನೆದು ಕೋಟಿ ಬಾರಿ ಬರೆಯುವುದರಿಂದ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಈ ರೀತಿ ಬರೆಯುವುದರಿಂದ ನಮ್ಮಲ್ಲಿರುವ ಕಾಮ, ಕ್ರೋಧ, ಮದ, ಲೋಭ, ಮತ್ಸರಗಳನ್ನು, ದುಃಖ ದುಮ್ಮಾನಗಳನ್ನು ನಿವಾರಿಸಿಕೊಂಡು ನೆಮ್ಮದಿಯ ಜೀವನವನ್ನು ಪಡೆದುಕೊಳ್ಳಬಹುದು. ಒಂದೇ ನಾಮವನ್ನು ಕೋಟಿ ಬಾರಿ ಬರೆಯುವುದರಿಂದ ಮನಸ್ಸಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ, ಸಹನೆ ತಾಳ್ಮೆಯ ಗುಣ ವೃದ್ಧಿಯಾಗುತ್ತದೆ, ಮನಸ್ಸಿಗೆ ಪ್ರಶಾಂತತೆ ಲಭಿಸುತ್ತದೆ. ರಾಮಕೋಟಿಯನ್ನು ಬರೆಯುವುದರಿಂದ ನಮ್ಮ ದೇಹದ ಅನೇಕ ಇಂದ್ರಿಯಗಳು ಏಕಕಾಲದಲ್ಲಿ ಕೆಲಸ ಮಾಡುತ್ತವೆ.
ಶ್ರೀರಾಮಕೋಟಿ ಬರೆಯುವುದರಿಂದ ದೇಹದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಶ್ರೀರಾಮಕೋಟಿಯನ್ನು ಬರೆಯುವುದರಿಂದ ಜೀವನದಲ್ಲಿ ಎದುರಾಗುವ ಯಾವುದೇ ಕಷ್ಟದ ಸನ್ನಿವೇಶಗಳನ್ನು ನಾವು ನಿಭಾಯಿಸುವಂತಹ ಶಕ್ತಿ ನಮಗೆ ದೊರೆಯುತ್ತದೆ. ಶ್ರೀರಾಮಕೋಟಿಯ ಪುಸ್ತಕಗಳನ್ನು ಪುಣ್ಯಕ್ಷೇತ್ರಗಳಿಗೆ ದಾನ ಮಾಡುವುದರಿಂದ ನಮ್ಮ ಜೀವನ ಪಾವನವಾಗುತ್ತದೆ. ನಮ್ಮ ಸಮಸ್ಯೆಗಳಿಗೆ ಪರಿಹಾರವೇ ಲಭಿಸುತ್ತಿಲ್ಲ, ಎಲ್ಲ ದಾರಿಗಳು ಸಹ ಮುಚ್ಚಿ ಹೋಗಿವೆ ಎನ್ನುವವರು ರಾಮಕೋಟಿಯನ್ನು ಬರೆಯಲು ಪ್ರಾರಂಭಿಸಬೇಕು. ಆಗ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಸರಿಯಾದ ಮಾರ್ಗ ಅವರಿಗೆ ಗೋಚರಿಸುತ್ತದೆ. ಮನಸ್ಸಿನಲ್ಲಿ ನಕಾರಾತ್ಮಕ ಭಾವನೆಗಳು ಮೂಡಿಬರುತ್ತಿದ್ದರೆ ಶ್ರೀರಾಮಕೋಟಿ ಬರೆಯುವುದರ ಮೂಲಕ ಆ ಕೆಟ್ಟ ಆಲೋಚನೆಗಳನ್ನು ನಾವು ದೂರ ತಳ್ಳಬಹುದು. ರಾಮಕೋಟಿಯನ್ನು ಬರೆಯುವಾಗ ನಿಸ್ವಾರ್ಥವಾಗಿ, ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಬರೆಯುವುದಕ್ಕೆ ನಾವು ಪ್ರಾರಂಭ ಮಾಡಬೇಕು. ಏಕೆಂದರೆ ತನ್ನ ಭಕ್ತಾದಿಗಳಿಗೆ ಏನನ್ನು ನೀಡಬೇಕು, ಏನನ್ನು ನೀಡಬಾರದು ಎಂದು ದೇವರಿಗೆ ಮೊದಲೇ ತಿಳಿದಿರುತ್ತದೆ. ಭಕ್ತರಿಗೆ ಅರ್ಹವಾದದ್ದನ್ನು ದೇವರು ನೀಡೇ ನೀಡುತ್ತಾರೆ. ಶ್ರೀರಾಮಕೋಟಿ ಬರೆಯುವುದು ಜಪ ಮಾಡುವ ಫಲವನ್ನೇ ನೀಡುತ್ತದೆ. ಏಕೆಂದರೆ ಶ್ರೀರಾಮನಾಮವನ್ನು ಬರೆಯುವಾಗ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ರಾಮನಾಮವನ್ನು ಜಪಿಸುತ್ತಾನೆ. ಅಂದರೆ ನಮ್ಮ ಮನಸ್ಸು ರಾಮನಾಮದೊಂದಿಗೆ ಕಲೆತು ನಮ್ಮ ಮನದಲ್ಲಿ ರಾಮದೇವರೇ ನೆಲೆಸಿಬಿಡುತ್ತಾರೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಆತ್ಮೀಯರೇ, ಶತಶತಮಾನಗಳ ನಂತರ ಅಯೋಧ್ಯ ನಗರಿಯಲ್ಲಿ ಪ್ರಭು ಶ್ರೀರಾಮಚಂದ್ರರು ಮರು ಪ್ರತಿಷ್ಠಾಪಿತಗೊಳ್ಳುತ್ತಿರುವಂತಹ ಈ ಶುಭ ಸಂದರ್ಭದಂದು ರಾಮಕೋಟಿ ಜಪದ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.